Hello kids, welcome to learning. ಹಿಂದಿನ ವಿಡಿಯೋಗಳಲ್ಲಿ ನಾವು ಕವರ್ಗ, ಚವರ್ಗ, ಟೆವರ್ಗ, ತವರ್ಗದ ಕಾಗುಣಿತಾಕ್ಷರಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತು ಅದರ ನೆಕ್ಸ್ಟ್ ಲೆಟರ್ ಅಂದರೆ ಪವರ್ಗದ ಕಾಗುಣಿತದ ಬಗ್ಗೆ ತಿಳ್ಕೊಳ್ಳೋಣ. ಈಗ ಪ ಅಕ್ಷರದ ಕಾಗುಣಿತ ಬರೆಯೋಣವಾ? ಪ, ಪ, ಪಿ, ಪಿ, ಹು, ಹು, ರು, ಪೆ, ಪೇ, ಪೈ, ಪೊ, ಪೋ, ಪೌ, ಪಂ, ಪಹ. ಮತ್ತೊಂದು ಸಾರಿ. ಪ, ಪಾ, ಪಿ, ಪಿ, ಪು, ಪು, ಪೃ, ಪೆ, ಪೇ, ಪೈ, ಪೊ, ಪೋ, ಪೌ, ಪಂ, ಪಹ. ಈಗ ಇದಕ್ಕೆ ಇಂಗ್ಲಿಷ್ ಲೆಟರ್ಸ್ ಯಾವ್ದ್ಯಾವ್ದು ಬರೆಯಬೇಕು ಅಂತ ನೋಡೋಣ. ಪಾನ ಬಿಡಿಸಿ ಬರೆದಾಗ ಪ ಪ್ಲಸ್ ಆ ಪ ಆಗುತ್ತೆ. ಪಗೆ ಪಿ, ಆಗೆ ಎ. ಸೊ ಪಾಗೆ ಪಿ ಎ. ಗೊತ್ತಾಯ್ತಲ್ಲ? ಪಾಗೆ ಪಿ ಡಬಲ್ ಎ, ಪಾ. P I P, P double E P, P U ಪು, ಪಿ ಡಬಲ್ ಒ ಪು, ಪಿ are you ಪ್ರು, P E pay, P E pay, P A I pi, P O ಪೋ, ಪಿ ಓ ಪೋ, ಪಿ ಓ you pau, P A M ಪಂ, P A H A ಪಹ.
Once again, P A ಪ, P double A ಪ, P I P, P double E P, P U ಪು, P double O ಪು, P R U ಪ್ರು, P E pay. Pay ಹೇಗಾಗುತ್ತೆ ನೋಡೋಣ. ಪು ಪ್ಲಸ್ ಎ ಪೆ. ಪಗೆ ಪಿ, ಎಗೆ E. So P E pay, P E pay, P A I pi, P O ಪೋ, P O ಪೋ, P O U ಪೌ, P A M ಪಂ, P A H E ಪಹ. ಅರ್ಥ ಆಯಿತು ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಇವತ್ತಿನ ಟ್ರಿಕ್ಕಿ ಕ್ವಶನ್, ABCD ಈ ನಾಲ್ಕು ಅಕ್ಷರದಲ್ಲಿ ಕೂಲೆಸ್ಟ್ ಲೆಟರ್ ಯಾವುದು? ABCD ಈ ನಾಲ್ಕು ಅಕ್ಷರದಲ್ಲಿ ಕೂಲೆಸ್ಟ್ ಲೆಟರ್ ಯಾವುದು? ಉತ್ತರನ ಕಮೆಂಟ್ಸ್ ಮೂಲಕ ತಿಳಿಸಿ. ಬಾಯ್. ಹಾಗೆ ಈಗ ಎಕ್ಸಾಮ್ ಟೈಮ್ ಅಲ್ವಾ, ಎಲ್ಲರೂ ತುಂಬ ಕಾನ್ಸಂಟ್ರೇಟಿಂದ ಓದಿ. All the best for your exam.